ಅರಬಿಕೊತ್ತನೂರಿನಲ್ಲಿ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಡದಲ್ಲಿ ನೂತನ ಸಭಾಂಗಣದ ಉದ್ಘಾಟನೆ ಕಾರ್ಯಕ್ರಮ. ಕೋಲಾರ ತಾಲೂಕಿನ ಅರಬಿಕೊತ್ತನೂರು ಗ್ರಾಮ ಪಂಚಾಯಿತಿಯಲ್ಲಿ ಸೋಮವಾರದಂದು ಬೆಳಗ್ಗೆ ಶಾಸಕರಾದ ಕೊತ್ತೂರು ಜಿ ಮಂಜುನಾಥ್ ಅವರು ಎಂಜಿಎನ್ಆರ್ಇಜಿಎ ಯೋಜನೆಯಡಿ ನಿರ್ಮಿತ 20 ಲಕ್ಷ ಅನುದಾನದ ರಾಜೀವ್ ಗಾಂಧಿ ಸೇವಾ ಕೇಂದ್ರ ಕಟ್ಟಡ ಮತ್ತು ಕೆಎಲ್ಎಲ್ಎಡಿ ಎಸ್ 5 ಲಕ್ಷ ಶಾಸಕ ಅನುದಾನದಲ್ಲಿ ನವೀಕರಣಗೊಂಡ ಗ್ರಾಮ ಪಂಚಾಯಿತಿ ಸಭಾಂಗಣದ ಉದ್ಘಾಟನೆ ನೆರವೇರಿಸಿದರು. ನಂತರ ಅವರು ಮಾತನಾಡಿ, ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚಿನ ದೇವಸ್ಥಾನಗಳನ್ನು ಹೊಂದಿರುವ ಗ್ರಾಮವಿದು. ಪಂಚಾಯಿತಿಯಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ಅಭಿವೃದ್ಧಿ ಅಧಿಕಾರಿ ಎಲ್ಲರೂ ಸೇರಿ ಈ ಕಟ್ಟಡದ ನಿರ್ಮಾಣಕ್ಕೆ ಕೈ ಜೋಡಿಸಿರುವುದು ಒಗ್ಗಟ್ಟಿನಲ್ಲಿ ಬಲ ತೋರುತ್ತಿದೆ. ತಾಲೂಕಿನ ಎಲ್ಲ ಪಂಚಾಯಿತಿಗಳಿಗೂ ಇದೊಂದು ಮಾದರಿಯಾಗಬೇಕು. ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಇಂತಹ ಅಭಿವೃದ್ಧಿ ಕೆಲಸಗಳಾಗಬೇಕು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಸರ್ಕಾರ ಬಹಳಷ್ಟು ಶಕ್ತಿ ಕೊಟ್ಟಿದೆ. ಆ ಶಕ್ತಿಯನ್ನ ಉತ್ತಮ ರೀತಿಯಲ್ಲಿ ಬಳಸಿಕೊಂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳನ್ನು ಅಭಿವೃದ್ಧಿಪಡಿಸಿ ಎಂದರು. ಈ ಸಂದರ್ಭದಲ್ಲಿ ಲೋಕಸಭಾ ಸಂಸದರಾದ ಎಂ ಮಲ್ಲೇಶ್ ಬಾಬು, ವಿಧಾನ ಪರಿಷತ್ ಸದಸ್ಯರಾದ ಇಂಚರ ಗೋವಿಂದರಾಜು ಮತ್ತು ಅನಿಲ್ ಕುಮಾರ್, ಅರಬಿಕೊತ್ತನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎನ್ ರೇಣುಕಾಂಬ ಮುನಿರಾಜು, ಉಪಾಧ್ಯಕ್ಷರಾದ ನಾಗೇಶ್, ಸಾಮಾಜಿಕ ನ್ಯಾಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಎಸ್ ಗೋಪಾಲಪ್ಪ, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಾಲಿನಿ ಕೆಸಿ, ಕಾರ್ಯದರ್ಶಿ ಎಸ್ಕೆ ಪ್ರಮೀಳಮ್ಮ ಹಾಗೂ ನರಸಾಪುರ ಮುನಿರಾಜು, ಮಾಜಿ ಅಧ್ಯಕ್ಷ ಮುರಳಿ, ರವಿಕುಮಾರ್ ಚಿಕ್ಕಯೂರು, ಡ್ರೈವರ್ ರಾಮಪ್ಪ, ನಂಜುಂಡಗೌಡ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ, ಜಲಗಾರರು ಹಾಗೂ ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು.
ರಕ್ತಲಂಬೋದರಂ ಶೂರ್ಪಕರ್ಣಕಂ ರಕ್ತವಾಸಸಂ ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೈಸ್ತು ಪೂಜಿತಂ ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಂ ಚ ಸೃಷ್ಟ್ಯಾದೌ ಪ್ರಕೃತೇಃ ಪುರುಷಾತ್ ಪರಂ ಏವಂ ಧ್ಯಾಯತಿ ಯೋ ನಿತ್ಯಂ ಸ ಯೋಗಿ ಯೋಗಿನಾಂ ವರಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ.
ಎಲ್ಲ ತೆಗೀರಿ ಹಂಗೆ.
ಮೇಡಮ್, ಸ್ವಲ್ಪ ಈ ಕಡೆ ನೋಡಿ ಅಲ್ಲ ಅಮ್ಮ ನೀವು.
ಸರ್, ನೀವು ಈಚೆ ಬಂದ್ಬಿಡಿ.
ಅಲ್ಲ, ಆಚೆ ಬನ್ನಿ. ನಿಮ್ಮ ಭಾಷೆ ಈ ಕಡೆ. ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನಮ್ಮ ಮೇಡಮ್ ವಿಡಿಯೋ ಹಾಕ್ತಿದ್ರು. ಅಯ್ಯಮ್ಮ ನಿನ್ನೆನೂ ಕೇಳಿದ್ರು, ಎಲ್ಲರೂ ಮಾತಾಡಿದ್ರೆ ಅಂತ ಬರ್ಲಿಲ್ಲ ನನಗೆ.
ಬಂದಿಲ್ಲ. ಬಂದಿದೆನಾ?
ನಮ್ಮ ಮೇಡಮ್ ಅಯ್ಯಮ್ಮ ಕಳಿಸಿರಲ್ಲ, ತಾಯಿಗೆ ಸೇರಿದ್ರು, ಮಕ್ಕಳಿಗೆಲ್ಲ ಸೇರ್ತಾರೆ.
ಬಂದಿದೆ.
ಬ್ರೋ, ಅಣ್ಣ, ಹಂಗೆ ನಿಂತ್ಕೊಂಬೇಡ. ಅಲ್ಲೇ ಇಲ್ಲ, ಎಲ್ಲ ಒಟ್ಟಾಗಿ.
ಒಂಚೂರು ಹಿಂದೆ ಬರ್ರಿ, ಹಿಂದೆ ಬನ್ನಿ ಸ್ವಲ್ಪ.
ಎಲ್ರಿಗೂ ನಮಸ್ಕಾರ. ನಾನು ಎಸ್ ಗೋಪಾಲಕೃಷ್ಣ ಅಂತ, ಅರಕೊತ್ನೂರು ಗ್ರಾಮ ಪಂಚಾಯಿತಿಯ ಸ್ಥಾಯಿ ಸಮಿತಿ ಅಧ್ಯಕ್ಷರು, ದೊಡ್ಡಯ್ಯರು ಚುನಾಯಿತ ಪ್ರತಿನಿಧಿ. ನಾವು ಚುನಾಯಿತರಾಗಿ ಇಲ್ಲಿ ಬಂದು 4.75 ವರ್ಷ ಕಳೀತು. ನಮ್ಮ ಅವಧಿಯಲ್ಲಿ ಈ ಪಂಚಾಯತ್ ರಾಜ್ಯದಲ್ಲಿ ಕಾನೂನಾತ್ಮಕವಾಗಿ ಯಾವ್ಯಾವ ರೀತಿ ಮೂಲ ಸೌಕರ್ಯಗಳನ್ನು ಒದಗಿಸಬೇಕು ಅನ್ನೋದನ್ನು ನಮ್ಮ ಅಧಿಕಾರಿಗಳ ಮುಖೇನ ಎಲ್ಲ ಸದಸ್ಯರು, ಎಲ್ಲ ಅಧ್ಯಕ್ಷರು ಮನವರಿಕೆ ಮಾಡ್ಕೊಂಡು ಏನಾದರೂ ಒಂದು ಸಾಧನೆ ಮಾಡಬೇಕು, ಈ ಒಂದು ನಮ್ಮ ಅವಧಿಯಲ್ಲಿ ಯಾವುದಾದ್ರೂ ಶಾಶ್ವತವಾದ ಒಂದು ಕೆಲಸ ಮಾಡಬೇಕು, ಎಲ್ರಿಗೂ ಮಾದರಿ ಆಗಿರಬೇಕು ಅಂತ ಎಲ್ಲ 20 ಜನ ಸದಸ್ಯರು ಕೂಡ ಪಣ ತೊಟ್ವಿ. ಅದರಂತೆ ನಮಗೆ ಎಡೆಬಿಡದೆ ನಮ್ಮ ಅಧಿಕಾರಿಗಳು ಕೂಡ ಸಹಕಾರ ಕೊಟ್ಟು ಎಲ್ಲ ಅನುದಾನವನ್ನು ಸದುಪಯೋಗಪಡಿಸಿಕೊಂಡು ಮೊದಲಿಗೆ ಮೂಲಭೂತ ಸೌಕರ್ಯಗಳ ಕಡೆ ಗಮನ ಕೊಟ್ಟು ನಮ್ಮ 13 ಪಂಚಾಯತ್ ವ್ಯಾಪ್ತಿಯ 13 ಹಳ್ಳಿನೂ ಕೂಡ ಮೂಲಭೂತ ಸೌಕರ್ಯಗಳು ವಂಚಿತವಾದಂತೆ ರಸ್ತೆ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಬೀದಿ ದೀಪಗಳಾಗಿರ್ಬೋದು, ಚರಂಡಿ ಆಗಿರ್ಬೋದು, ಗ್ರಾಮ ಸ್ವಚ್ಛತೆಗಳಾಗಿರ್ಬೋದು, ಹೆಚ್ಚಿಗೆ ವಿದ್ಯಾಭ್ಯಾಸದ ಶಾಲಾ ಅಭಿವೃದ್ಧಿಗಳ ಕಡೆ ಗಮನ ಕೊಟ್ಟು ಎಲ್ಲವನ್ನೂ ಸಹಿಸಿ ಉಳಿಕೆ ಆದಂಥ ಅಲ್ಪ ಸ್ವಲ್ಪ ಹಣದಲ್ಲಿ ಏನಾದರೂ ಒಂದು ನಾವು ಈ 5 ವರ್ಷ ಅವಧಿಯಲ್ಲಿ ಸಾಧನೆ ಮಾಡಬೇಕು ಅಂತ ನಾವೆಲ್ಲ ಕೇಳಿದಾಗ ನಮ್ಮ ಅಧಿಕಾರಿ ಪಿಡಿಒ ಆದಂಥ ಶಾಲಿನಿ ಮೇಡಮ್ ಅವರು ತುಂಬ ಸಹಕಾರ ಕೊಟ್ಟು ಇವತ್ತು ಸರ್ಕಾರದ ಅನುದಾನ ಸಾಲದೇ ಇದ್ರೂ ಕೂಡ ನಮ್ಮ ಅನುದಾನಗಳಲ್ಲಿ ನಮಗೆ ಬಂದಿದ್ದಂಥ ಅನುದಾನವನ್ನು ಕೂಡಿಸಿ ಎಲ್ಲವನ್ನೂ ಸೇರಿಸಿ ಏನು ನಮ್ಗೆ ಬರ್ತಾ ಇದೆ ಹೊರಗಡೆ ಬರುವಂಥ ಟ್ಯಾಕ್ಸು ಅದರಲ್ಲಿ ಎಲ್ಲ ಶೇಖರಣೆ ಒಂದು 20% ಮಾಡಿ ಈ ಕಟ್ಟಡ ನಿರ್ಮಾಣಕ್ಕೆ ಕೈ ಹಾಕಿದ್ವಿ. ಅಂತ ಸಂದರ್ಭದಲ್ಲಿ ಹೇಳಿದ್ರು, ಇನ್ನು 15 ವರ್ಷ ಆಗುತ್ತೆ ಮಾಡೋಕ್ಕೆ, 10 ವರ್ಷ ಆಗುತ್ತೆ ಅಂತ. ಶತಾಯ ಗತಾಯ ಅಂತೇಳಿ ಎಲ್ಲರೂ ಕೂಡ ಪಣ ತೊಟ್ಟು, ಪ್ರತಿಯೊಬ್ಬರು 20 ಜನ ಸದಸ್ಯರು ಕೂಡ ಸಮಾನತೆಯಲ್ಲಿ ಪಣ ತೊಟ್ಟು ಈ ಕಾರ್ಯಕ್ರಮವನ್ನು ಮಾಡಿ ಯಶಸ್ವಿ ಮಾಡಿದರು. ಇದು ಉದ್ಘಾಟನೆಗೆ ನಿಗದಿಪಡಿಸಿದಾಗ ಅಂದ್ರು ಇನ್ನೂ ಪೂರ್ತಿ ಸಂಪೂರ್ಣ ಆಗಿಲ್ಲ ಅಂತ. ಆದರೂ ಕೂಡ ನಾವು ಹಗಲು ರಾತ್ರಿ ಶ್ರಮಿಸಿ ಈ ಪರಿಪೂರ್ಣತೆಯಾಗಿ ಕೆಲಸ ಮುಗಿಸಿ, ಇವತ್ತೇನು ಪ್ರೋಟೋಕಾಲ್ ಪ್ರಕಾರ ರಾಜಕೀಯ ನಾಯಕರುಗಳಿದ್ದಾರೆ, ಜಿಲ್ಲಾಡಳಿತ ಇದೆ, ಎಲ್ಲರಲ್ಲೂ ಕೂಡ ಮನವಿ ಮಾಡಿ ಅವರ ಅನುಮತಿ ಪಡೆದು ದಿನಾಂಕವನ್ನು ನಿಗದಿಪಡಿಸಿ ಅವರ ಸಲಹೆಯ ಮೇರೆಗೆ ಆಹ್ವಾನ ಪತ್ರಿಕೆಯನ್ನು ಹೊರಡಿಸಿ ಎಲ್ರಿಗೂ ತಲುಪಿಸಿ ಆಹ್ವಾನಿಸಿದ್ವಿ. ನಮ್ಮ ಆಹ್ವಾನಕ್ಕೆ ಹೋಗೊಟ್ಟು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ವಿಶೇಷವಾಗಿ ನಾವು ಮಾಡ್ತಾ ಇರೋ ಕೆಲಸ ಎಲ್ಲಿ ದಿಷ್ಟಿ ಆಗುತ್ತೋ ವಿಘ್ನೇಶ್ವರನು ಮಾಡೋ ಕೆಲಸಕ್ಕೆ ವಿಘ್ನ ವಿನಾಶಕನು ಇರಲಿ ಅಂತ ನಮ್ಮೆಲ್ಲ ಸದಸ್ಯರು ಆಸೆ ಪಟ್ಟರು. ಅದಂತೆ ಇವತ್ತು 27 ಸೋಮವಾರ, ಕಾರ್ತಿಕ್ ಮಾಸದ ಮೊದಲನೇ ಸೋಮವಾರದಂದು ಈ ಪಂಚಾಯತಿಗೆ ಜೀವಿತಾವಧಿ ಏನು ಕಷ್ಟ ತಂದುಕೊಡ್ಬೇಡಪ್ಪ ಅಂತ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡಬೇಕಂತೆಲ್ಲ ತೀರ್ಮಾನ ಮಾಡಿ ಹೊಸ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ, ಈ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಜಿಲ್ಲೆಯ ನೆಚ್ಚಿನ ನಾಯಕರು, ಹಾಲಿ ವಿಧಾನಸಭಾ ಸದಸ್ಯರಾದಂಥ ಮಂಜುನಾಥ್ ಸರ್ ಬಂದಿದ್ದರು. ಹಾಗೂ ಈ ಜಿಲ್ಲೆಯ ಲೋಕಸಭಾ ಸಂಸದರಾದಂಥ ಜನಪ್ರಿಯ ನಾಯಕರಾದಂಥ ಎಂ ಮಲ್ಲೇಶ್ ಬಾಬು ಅವರು ಬಂದಿದ್ದರು. ಅವರಿಗೆ ಬಲಗೈ ಎಡಗೈಯಾಗಿ ವಿಧಾನ ಪರಿಷತ್ ಸದಸ್ಯರುಗಳಾದಂಥ MLC Govindaraj ಅವರು ಹಾಗೂ ML Anil Kumar ಅವರು ಬಂದು ನಮ್ಮೊಟ್ಟಿಗೆ ಸೇರ್ಕೊಂಡು ಸಹಕಾರ ಕೊಟ್ಟು ಈ ಒಂದು ಕಾರ್ಯವನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ನಮ್ಮ ಪಂಚಾಯತಿಗೆ ಶುಭ ಹಾರೈಸಿ ಹೋಗಿರೋದು ನಮಗೆ ಬಹಳ ಸಂತೋಷದ ವಿಷಯ ಆಗಿದೆ. ಅದರೊಟ್ಟಿಗೆ ಈ ವಾಹಿನಿ ಮುಖಾಂತರ ನಾನು ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಸದಸ್ಯರಾಗಿರ್ಬೋದು ಮತ್ತು ಮತ್ತೆ ನಮ್ಮ ಕಚೇರಿ ಸಿಬ್ಬಂದಿ ವರ್ಗ ಆಗಿರ್ಬೋದು, ಎಲ್ಲರೂ ಕೂಡ ತುಂಬು ಕಾಳಜಿ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿರೋದಕ್ಕೆ ಅವರಿಗೆ ಧನ್ಯವಾದಗಳು ಹೇಳಿ, ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಿತ್ರರು ಬಂದಿರೋದ್ರಿಂದ ಅವರಿಗೂ ಕೂಡ ಧನ್ಯವಾದಗಳು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್.
ಹಂಗೆ.